ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಹೊಂಟೇವಿ ಸ್ವಿಮಿಂಗ್ ಪೂಲ್ ಈಜಾಡಕ. ಸ್ವಿಮಿಂಗ್ ಪೂಲ್ ಬೆಸ್ಟ್ ಇಲ್ಲೇ ಒಳಗ. ಅಲ್ಲಿ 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 ಗೌಳ ಇಲ್ಲ ಅದ. ಇಲ್ಲೇ ಇಲ್ಲೇ ಒಳಗ ಹಂಗ ಸ್ಟೇಟ್ ತಳ ಹೊಡಿ. ಅಲ್ಲೈತ್ ನೋಡ್ದು ಖಾನ ಐತಿ.
ಅಲ್ಲಿ ಅಲ್ಲಿ ಅವ ಮಾಡ್ರಿ ಮಾರ್ಯಾರ.
ಹಾ, ಅಲ್ಲೈತ್ ನೋಡ್ದು. ಅಲ್ಲಿ ನಲ್ವತ್ತು ರೂಪಾಯಿ ಇರ್ಬೋದು. ಏನ ಇವತ್ತಾಯ್ತು ಎಷ್ಟೈತೆ ಅಂಬಲ್. ಈಗ ಎಲ್ಲಿ ಬಾಯಾಗ ನೀರೇ ಇಲ್ಲೋ. ಸುಳಿಯೋ ಬ್ಯಾಗ ಐತಿ ನಿಂಗೆ. ಸುಳಿಯೋ ಬ್ಯಾಗ ಅನ್ ಮತ್ತೆ ನಿಂಗೆ ಬಾಯಾಗ ಈಸಾಡಕ್ ಬರೋದಿಲ್ಲ.
ಬರ್ತೈತಿ ನಂಗೆ.
ಹಾ, ನಿಂದ್ರಾಕ ಬರಲ್ಲೇನ? ಭಾಳ ಕೆಟ್ಟ ಮಾಡಿದಾರಪ್ಪ ರೋಡ. ವೀಲಿ ಮಾಡಕ್ ನಡೀತ್ ನೋಡಿ ಇಲ್ಲಿ. ಹಂಗ ರೋಡ್ ಮಾಡಿದಾರ ಹೌದಿಲ್ಲ?
ಹ್ಞೂ, ಏನೋ ಮಾಡತ್ತಾರ ಇನ್ನು ಇದು ಸಿಮೆಂಟ್ ಮಾಡಾರ ಆಂಬಲ್ ಇಲ್ಲಿ.
ಹ್ಮ್ ಅಲ್ಲಿ ಯಾರೋ ಬರದಾರ ನೋಡುದು. ಆಕಿನ ಅವ್ರಿಗೆ ಇತ್ತ ಇತ್ತ ಮಾಡ್ಕೊಂಡ್ ಹೋಗಿ ಅವ್ರು ಹಂಗ ಬರದಾರ. ಅಲ್ಲಿ ಐತ್ ನೋಡುದು, ದೊಡ್ಡದು ಕಾಣಿಸೈತದ ಅಲ್ಲೇ ನೋಡು.
ಹಾಂ,
ಸಮ್ಮರ್ ಸೀಸನ್ದಾಗ ಭಾಳ ಕಮಾಯಿಸ್ತಿರ್ಬೇಕಲ್ಲ ಇವ್ರ.
ಹಾಂ, ನಮ್ಮ ಪೈಲ ಡೈಲಿ ಬರ್ತಿತ್ತು ಅಲ್ಲಿ.
ಹಾ
ಅಲ್ಲಿ
ಹಾ ನಾವು ಹೋದ್ ಸಂಡೆ ಎಷ್ಟು ಬಾಯಿ ಹುಡುಕಾಡ್ಬೇಕಂತೆ, ಎಲ್ಲ ಬಾಯಿ ಖಾಲಿ ಆಗಿದಾವ. ಇಲ್ಲಿ ಹಂಗ ಏನೈತೆ ನುಂಗಪ್ಪ, ಮಂದಿರ್ಬೇಕಿಲ್ಲೋ ಅನ್ಸೋ ಮಟ್ಟಿಗೆ ಏನಿಲ್ಲ. ಮುಂದೆ ಹಚ್ಚಲ ಏನಟ ಮುಂದ್ ತಗೋ. ಹೌದು ನೋಡಿ ಎಟ್ ನೀರ್ದಾವು. ವಾವ್, ಭಾಳ ಕ್ಲೀನ್ ಇದಲ್ಲ.
ಎರಡು ಸಾವಿರ ಸಿಕ್ಕಿದ ನೀರು.
ಹ್ಮ್ ಹೂರ್ರ
ಹ್ಞೂ.
ನೀವು ಈಗ ನೋಡ್ರಿಬೋದ್ರಿ ಎಷ್ಟು ಹೊಲಸದಾವ ನೀರವ. ಅದ ಕಾರಣ ಸುಮ್ಮ ಹೊಲಸು ನೀರಾಗ ವಿಸಾಡ್ರ ಹಿಂಗ್ಯಾಕೋ ಗಾಡಿ ಒಂದು ಸಿಕ್ಕಂತೇನ. ಹ್ಞೂ ಹೊಡಿಲ್ಲ ಮುಂದೆ.
ಯಾಕ?
ಆ ಹೊಲಸು ನೀರಾಗ ವಿಸಾಡ್ರೆ ಇನ್ಫೆಕ್ಷನ್ ಆಗೋದಂತೂ ಗ್ಯಾರಂಟಿ. ಅದ್ರ ಸಲುವಾಗಿ ಸುಮ್ಮ ಮನೆಗೆ ವಾಪಸ್ ಹೊಂಟಿದ್ದೇವೆ ನೋಡ್ರಿ.